ಈ ಮುದ್ದು ಈ ಮುಖವು ಈ ತನುವಿನ ಕಾಂತಿ, ಮುಖವು ಈ ತನುವಿನ ಕಾಂತಿ, ಈ ಬಿಲ್ಲು ಈ ಬಾಣ ಈ ನೀತಿ ಬಾಬಾ, ಈ ಬಿಲ್ಲು ಈ ಬಾಣ ಈ ನೀತಿ ಈ ಬಾಬಾ, ಈ ಈ ಬ
ಗುರುವೇ ನೀನೋ ಕಾರಣನಯ್ಯ, ಗುರುವೇ ನೀನೋ ಕಾರಣನಯ್ಯ, ಗುರುವೇ ನೀನೋ ಕಾರಣನಯ್ಯ. ಅಂಗಬ ಅಂಗಭಾವೋಗಿ ಲಿಂಗಭಾವ ಬರಲು ಗುರುವೇ ನೀನು, ಗುರುವೇ ನೀನು ಕಾರಣನಯ್ಯ, ಗುರುವೇ ನೀನು ಕಾರಣವೇ ನೀನು. ಗುರುವೇ ನೀನು ಕಾರಣನಯ್ಯ. ಆ ಆ ಗುರುವೇ ನೀನು ಕಾರಣನಯ್ಯ. ಪಾದಾರ್ಥ ಭಾವ ಹೋಗಿ ಪ್ರಾಸಾದ ಭಾವ ಬರಲು, ಪಾದಾರ್ಥ ಭಾವ ಹೋಗಿ ಪ್ರಾಸಾದ ಭಾವ ಬರಲು ಗುರುವೇ ನೀನು ಕಾರಣನಯ್ಯ. ಗುರುವೇ ನೀನು, ಗುರುವೇ ನೀನು ಕಾರಣನಯ್ಯ. ಗುರುವೇ ನೀನು ಕಾರಣನಯ್ಯ. ಗುರುವೇ ನೀನು ಕಾರಣನಯ್ಯ. ಗುರುವೇ ನೀನು ಕಾರಣನಯ್ಯ. ಗುರು ಬಸವೇಶ ಕಾರಣನಯ್ಯ. ಗುರು ಬಸವೇಶ ಕಾರಣನಯ್ಯ. ಗುರುವೇ ನೀನು, ಗುರುವೇ ನೀನು ಕಾರಣನಯ್ಯ. ಗುರುವೇ ನೀನು ಕಾರಣನಯ್ಯ. ಗುರುವೇ ನೀನು ಕಾರಣನಯ್ಯ.
ಹಲೋ. ಪರಮ ಪೂಜ್ಯ ಶ್ರೀ ಲಿಂಗೈಕ್ಯ ಹಿರಿಯ ಅನ್ನದಾನ ಮಹಾಶಿವಗಳವರ ಒಂದು ನೂರ ಎಪ್ಪತ್ತೈದನೇ ಜಾತ್ರಾ ಮಹೋತ್ಸವ ಹಾಗೂ ಪುಣ್ಯಾರಾಧನೆಯ ಕಾರ್ಯಕ್ರಮದ ಅಂಗವಾಗಿ ಇಂದು ಒಂದನೇ ದಿವಸದ ಪುಣ್ಯಾರಾಧನೆ ಕಾರ್ಯಕ್ರಮದ ಈ ಸಂಜೆಯ ಕಾರ್ಯಕ್ರಮಗಳು. ಈ ಕಾರ್ಯಕ್ರಮದ ಪಾವನ ಸಾನ್ನಿಧ್ಯವನ್ನು ಪರಮಪೂಜ್ಯ ಶ್ರೀ ಮಣಿಪುರ ಸಿದ್ಧಲಿಂಗ ಮಹಾಸ್ವಾಮಿಗಳು, ಶ್ರೀ ಸುವರ್ಣಗಿರಿ ವಿರಕ್ತಮಠ ಒಳಬಳ್ಳಾರಿ, ಅಧ್ಯಕ್ಷತೆ ಪೂಜ್ಯ ಶ್ರೀ ಮಗಚ ಮಹಾಂತಲಿಂಗ ಶಿವಾಚಾರ್ಯರು, ಶ್ರೀ ಮಹಾಂತೇಶ್ವರ ಮಠ ನಂದವಾಡ್ಗಿ, ಸಮ್ಮುಖವನ್ನು ಪೂಜ್ಯ ಶ್ರೀ ಮಣಿಪುರ ಕೊಟ್ಟೂರು ಮಹಾಸ್ವಾಮಿಗಳು, ಶ್ರೀ ಸಂಗನ ಬಸವೇಶ್ವರ ಮಠ ಧರೂರು, ಪೂಜ್ಯ ಶ್ರೀ ಮಣಿಪುರ ಬಸವಲಿಂಗ ಮಹಾಸ್ವಾಮಿಗಳು, ಶ್ರೀ ಸುವರ್ಣಗಿರಿ ವಿರಕ್ತ ಮಠ ಒಳಬಳ್ಳಾರಿ, ಪೂಜ್ಯ ಶ್ರೀ ಮಣಿಪುರ ನಿರಂಜನ ಪ್ರಭು ಮಹಾಸ್ವಾಮಿಗಳು, ಮೊಪ್ಪತ್ತೇಶ್ವರ ಸ್ವಾಮಿ ಮಠ ಗರಗನಾಗ್ಲಾಪುರ, ಪೂಜ್ಯ ಶ್ರೀ ಸಿದ್ದೇಶ್ವರ ಮಹಾಸ್ವಾಮಿಗಳು ಬೂದಗುಂಪ, ಪೂಜ್ಯ ಶ್ರೀ ಮರಿಕೊಟ್ಟೂರು ದೇಶಿಕರು. ಅದೇ ರೀತಿಯಾಗಿ ಇಂದಿನ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಸನ್ಮಾನ್ಯ ಶ್ರೀ ಆರ್ ಬಿ ಪಾಟೀಲರು, ನಿವೃತ್ತ ಕಾರ್ಯನಿರ್ವಾಹಕರು, ಇಂಜಿನಿಯರ್ ವಿಜಯಪುರ, ಸನ್ಮಾನ್ಯ ಶ್ರೀ ಗಿರಿಯಪ್ಪಗೌಡ ಮುಲ್ಕಿ ಪಾಟೀಲ್, ಅಧ್ಯಕ್ಷರು ಗ್ರಾಮ ಪಂಚಾಯತ್ HALAKERE, ಸನ್ಮಾನ್ಯ ಶ್ರೀ ಸುಭಾಷ್ ಎಸ್ ಚಾಯ್ಗೋ, ವಕೀಲರು ಹಾಗೂ ಕರ್ನಾಟಕ ಗಡಿ ಪ್ರದೇಶ ಅಭಿವೃದ್ಧಿ ಪ್ರಾಧಿಕಾರದ ಮಾಜಿ ಅಧ್ಯಕ್ಷರು ವಿಜಯಪುರ. ಅದೇ ರೀತಿಯಾಗಿ ಸನ್ಮಾನ್ಯ ಶ್ರೀ ಬಾಳಪ್ಪ ತಲೇಕರ್ ಹಾಗೂ ನಮ್ಮ ಗ್ರಾಮ ಪಂಚಾಯಿತಿಯ ಸರ್ವ ಸದಸ್ಯರು ಕೂಡ ಈ ಕಾರ್ಯಕ್ರಮದಲ್ಲಿ ಉಪಸ್ಥ ಅತಿಥಿಗಳಾಗಿ ಅಲಂಕರಿಸಬೇಕು. ಇನ್ನೊಬ್ರು ಯಾರಾದರೂ ಕೊಡಲಿ ಹೆಸರು ಬರಲ್ಲ. ಇಂದಿನ ಕಾರ್ಯಕ್ರಮಕ್ಕೆ ಇನ್ನೋರ್ವ ಅತಿಥಿಯಾಗಿ.
ಗುರುವೇ ಶಿವನೋ ಶಿವನೇ ಗುರು, ಗುರುವೇ ಶಿವನೋ ಶಿವನೇ ಗುರು, ಏ ವ್ಯತ್ಯಾಸವಿಲ್ಲವಯ್ಯ ಇವರಲ್ಲಿ, ವ್ಯತ್ಯಾಸವಿಲ್ಲವಯ್ಯ, ವ್ಯತ್ಯಾಸವನ್ನ ಕಲ್ಪಿಸಿದವಗೆ, ವ್ಯತ್ಯಾಸವನ್ನು ಕಲ್ಪಿಸಿದವಗೆ ರವ ರವ ನರಕ ತಪ್ಪದು ನೋಡ, ರವ ರವ ನರಕ ತಪ್ಪದು ನೋಡ ಗುರುಕುಮಾರ, ಗುರುಕುಮಾರ ಪಂಚಾಕ್ಷರೇಶ್ವರ. ಗುರುವೇ ಶಿವನು, ಗುರುವೇ ಶಿವನು, ಗುರುವೇ ಶಿವನು.